ಆತ್ಮೀಯ ವೀಕ್ಷಕ ಬಂಧುಗಳೇ, PATIL NEWZ ALERT ಸುದ್ದಿಗೆ ಸ್ವಾಗತ, ಸುಸ್ವಾಗತ, ನಮಸ್ಕಾರ. ಕ್ರೀಡೆಯಲ್ಲಿ ಸ್ನೇಹ ಮನೋಭಾವ ಬೆಳೆಸಿಕೊಳ್ಳಿ, ಆರ್ ಬಸನಗೌಡ ತುರ್ವಿಹಾಳ ಶಾಸಕರು. ಮಸ್ಕಿ ತಾಲೂಕಿನ ಹಾಲಾಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮೈದಾನದಲ್ಲಿ ಹಾಲಾಪೂರ ತೊರಣದಿನ್ನಿ ವಲಯ ಮಟ್ಟದ ಕ್ರೀಡಾಕೂಟ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕರಾದ ಆರ್ ಬಸನಗೌಡ ತುರ್ವಿಹಾಳ ನೆರವೇರಿಸಿ ನಂತರ ಮಾತನಾಡುತ್ತಾ, ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಕ್ರೀಡೆಯನ್ನು ಸ್ನೇಹ ಮನೋಭಾವ ಬೆಳೆಸಿಕೊಳ್ಳಬೇಕು. ಕ್ರೀಡೆಯಿಂದ ಉತ್ತಮ ಆರೋಗ್ಯ, ಸದೃಢ ಮನಸ್ಸು ಹೆಚ್ಚಿಸುತ್ತದೆ. ಹೀಗಾಗಿ ಪ್ರತಿಯೊಬ್ಬರೂ ಕ್ರೀಡೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಾನ್ನಿಧ್ಯವನ್ನು ಜಂಗಮರಹಳ್ಳಿ ಸುಕ್ಷೇತ್ರದ ಶ್ರೀ ದಂಡಗುಂಡಪ್ಪ ತಾತ, ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜಮ್ಮ ಗಂಡ ಮೌನೇಶ ತುಗ್ಗಲದಿನ್ನಿ, ಮಲ್ಲಿಕಾರ್ಜುನ ಪಾಟೀಲ್ ಯದ್ದಲದಿನ್ನಿ, ವೆಂಕಟರೆಡ್ಡಿ ಹಾಲಾಪುರ, ಶರಣೇಗೌಡ ಜಂಗಮರಹಳ್ಳಿ, ಕರಿಯಪ್ಪ ಬಿ, ಬಸವರಾಜ ವಡಗೇರಿ, ಕರಿಯಪ್ಪ ಹಾಲಾಪುರ, ಮಂಜುನಾಥ ಅಧ್ಯಕ್ಷರು ಮಸ್ಕಿ ತಾಲೂಕು ಶಿಕ್ಷಕರ ಸಂಘ, ಸಿಆರ್ಪಿ ಪ್ರಶಾಂತಗೌಡ, ಪಂಪಾಪತಿ ಹೂಗಾರ, ಬಾಲಸ್ವಾಮಿ ಮಸ್ಕಿ, ಸುಭಾಷ್ ಸಿಂಗ್, ಎಸ್ಡಿಎಂಸಿ ಅಧ್ಯಕ್ಷ ಮಾಳಿಂಗರಾಯ, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಸಿದ್ಧಾರ್ಥ ಪೊಲೀಸ್ ಪಾಟೀಲ್, ಗ್ರಾಮ ಪಂಚಾಯಿತಿ ಸದಸ್ಯ ಚಂದಪ್ಪ, ಮೌನೇಶ, ಶಿವರಾಜ, ಯಂಕೋಬ, ದೇವಾಪುರ ಪ್ರಾಚಾರ್ಯರು ಅರವಿಂದ ಪಾಟೀಲ್, ಹನುಮಂತರಾಯ ದೇಸಾಯಿ, ಚನ್ನವೀರ ಜೊತಾನ, ಭರತೇಶ, ಸಂಜೀವಕುಮಾರ ಇನ್ನಿತರರು ಇದ್ದರು.
ವೇದಿಕೆಗಳನ್ನು ಮಾಡ್ತೇವೆ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಒಂದು ಕ್ರೀಡೆ ಕ್ರೀಡೆಯನ್ನ ಅಳವಡಿಸ್ಕೋಬೇಕಾಗ್ತದೆ. ಯಾಕಂದ್ರೆ ಇವತ್ತು ಒಂದು ಕ್ರೀಡೆ ಇವತ್ತು ದೇಶ ದೇಶದ ಇವತ್ತು ರಾಜ್ಯದ ಒಂದು ಒಳ್ಳೆ ಉನ್ನತ ಮಟ್ಟದ ಕ್ರೀಡೆಯಾಗಿ ಇವತ್ತು ಪ್ರಜ್ವಲಿಸ್ತಾ ಇದೆ. ಹಾಗಾಗಿ ಸರ್ಕಾರಗಳು ಕೂಡ ಇವತ್ತು ಆ ಕ್ರೀಡೆಗೆ ಬಹಳಷ್ಟು ಮಹತ್ವವನ್ನು ಕೊಡುವಂತ ಕೆಲಸ ಇವತ್ತು ಸರ್ಕಾರಗಳು ಮಾಡ್ತಾ ಇದ್ದಾವೆ. ಇವತ್ತಿನ ಕ್ರೀಡೆಯಿಂದ ಮನುಷ್ಯನ ದೈಹಿಕ ಆರೋಗ್ಯ ಕೂಡ ಒಂದು ಕಡೆ ಒಳ್ಳೆ ಆರೋಗ್ಯವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ದೇಶ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಇವತ್ತು ಈ ಯಾವುದೇ ಕ್ರೀಡೆ ಇರಲಿ, ಇವತ್ತು ಕಬಡ್ಡಿ ಇರಲಿ, ಖೋ ಖೋ ಇರಲಿ, ಹೈ ಜಂಪ್ ಇರಲಿ.
ಐದನೇ ಕ್ಲಾಸ್ನಾಗ ನಿಮ್ ನಿಮ್ಮ ಕ್ಲಾಸ್ಗಳಿಗೆ ಇದ್ದೇ ಇರ್ತಾರೆ. ಸೊ ದಯವಿಟ್ಟು ತಾವೆಲ್ಲರೂ ಶಿಕ್ಷಕರು ಐದನೇ ತರಗತಿ ಮಕ್ಕಳಿಗೆ, ಅದರಲ್ಲಿ ಬುದ್ಧಿವಂತರು ಯಾರು ಇರ್ತಾರಂತೆ ಆಯಾ ಶಾಲಾ ತರಗತಿ ಶಿಕ್ಷಕರಿಗೆ ಮತ್ತು ಆ ವಿಷಯ ಸಬ್ಜೆಕ್ಟ್ ಟೀಚರ್ಸ್ಗಳಿಗೆ ಗೊತ್ತಿರ್ತದೆ ಯಾವ ಮಕ್ಕಳು ಬಹಳ ಪ್ರತಿಭಾವಂತರಿದ್ದಾರಂತೆ ಅಂತರ್ನ ಸೆಲೆಕ್ಟ್ ಮಾಡಿಕೊಂಡು ವಾರದಲ್ಲಿ ಎರಡು ದಿವಸನೂ ಅಟ್ಲೀಸ್ಟ್ ಆ ಒಂದು ಆ ಶಾಲೆಯಲ್ಲಿ ಐದನೇ ಕ್ಲಾಸ್ ಮಕ್ಕಳಲ್ಲಿ ನಾಲ್ಕು, ಐದು, ಆರು ಎಷ್ಟೋ ವಿದ್ಯಾರ್ಥಿಗಳು ಇರ್ಲಿ, ಅವ್ರನ್ನ ಸೆಲೆಕ್ಟ್ ಮಾಡಿಕೊಂಡು ವಾರದಲ್ಲಿ ಎರಡು ದಿವಸ ಅಲ್ಲಿ, ಮೂರು ದಿವಸ ಅಲ್ಲಿ, ಒಂದ್ ದಿವಸ ಅಲ್ಲಿ ತಾವು ಪ್ರವೇಶಾತಿ ಪರೀಕ್ಷೆಗಳಿಗೆ ಮುತುವರ್ಜಿ ವಹಿಸಿಕೊಂಡು ಆ
ಏನಿದೆಯಲ್ಲ, ಇದನ್ನ ನಾವು ಸಮನಾಗಿ ಸ್ವೀಕಾರ ಮಾಡಬೇಕು. ಸೋಲು ಮತ್ತು ಗೆಲುವು ಯಾವತ್ತೂ ಕೂಡ ನಾವು ಹೆಂಗಿರ್ಬೇಕಂದ್ರೆ ಭಾವನೆ ಕ್ರೀಡೆ ಕ್ರೀಡೆ ಆಗಿರ್ಬೇಕು ಹೊರತಾಗಿ ಬೇರೆ ಯಾವುದೇ ಇನ್ನ ವಿಚಾರವನ್ನು ಇಲ್ಲಿ ಬರಬಾರ್ದು ಅಂತೇಳಿ ನಾನು ಎರಡು ಮಾತು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಕ- ಶಾಲೆಯಲ್ಲಿ ಕೂಡ ಶಿಕ್ಷಕರ ಸಂಖ್ಯೆ ಕಡಿಮೆ ಇರೋದ್ರಿಂದ, ಹಾಗೆಯೇ ಆಟಗಳನ್ನ ವಲಯ ಮಟ್ಟದ ಕ್ರೀಡಾಕೂಟವನ್ನು ಏರ್ಪಡಿಸುವಂತ ಈ ಸಂದರ್ಭದ ಜೊತೆ ಜೊತೆಗೇನೆ ಆ, ಎಲ್ಲ ಕಡೆ ಕೂಡ ಆ, ಬ- ಭೂಮಿ ಗದ್ದೆಗಳನ್ನು ಹಚ್ಚುವಂತ ಪ್ರಕ್ರಿಯೆಗಳು ನಡೆಯೋದ್ರಿಂದ ಮೈದಾನ ಸಿಗದೇ ಇರೋ ಕಾರಣಕ್ಕೆ ನಾನು ಅಲ್ಲೇ ನೀನು ಅಲ್ಲೇ ಅಂತೇಳಿ ಕೊನೆಗೆ ಈ ಕಾರ್ಯಕ್ರಮವನ್ನ ಎಲ್ಲರೂ ಸೇರಿ ನಮ್ಮ ಹಾಲಾಪುರ ವಲಯಕ್ಕೆ ಯಾವುದೇ ಒಂದು ಕ್ರೀಡಾಕೂಟ ಬಂದಾಗ ನಮ್ಮ ನೆನಪಾಗೋದು ನಮ್ಮ ದಿವಂಗತ ಬಸವರಾಜ್.
ಇಲ್ಲ, ಹಂಗೆ ನಿಂತ ನಮ್ಮಲ್ಲಿ ನಾವು ಉಗ್ಗಿ ಮಾಡ್ಯಾರ ತೋರಿ.
ಸಮರ್ಪಕ್ಕಂತ ಶಿಕ್ಷಕರು ತಮ್ಮ ಮಕ್ಕಳನ್ನ ಊಟದ ವ್ಯವಸ್ಥೆ.
ಆಡ್ತಾರ ಆಡ್ತಾರ ಆಡ್ಲಾರ.
ಹಾಗೆ ಕಬಡ್ಡಿ ಬಾಲಕಿಯರ ವಿಭಾಗದಲ್ಲಿ ದ್ವಿತೀಯ.